ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಲಿಗೂಡು ಇಲ್ಲಿ ಜನವರಿ ಐದರಂದು ಶಾಲಾ ವಾರ್ಷಿಕ ಪ್ರತಿಭಾ ಸಂಭ್ರಮಾಚರಣೆ ನಡೆಯಲಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಧ್ವಜಾರೋಹಣ ನಡೆದು ಬಳಿಕ ಹತ್ತು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿದೆ. ಇದರ ಜೊತೆಗೆ ನೂತನ ವಿವೇಕ ಕೊಠಡಿ ಮತ್ತು ರಂಗಮಂದಿರ ಉದ್ಘಾಟನೆಗೊಳ್ಳಲಿದೆ. ಶಾಲಾಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ, ಹಳೆ ವಿದ್ಯಾರ್ಥಿ ಸಂಘ ಹಾಗೂ ವಾರ್ಷಿಕೋತ್ಸವ ಸಮಿತಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ಈಗಾಗಲೇ ಸಿದ್ಧತೆ ಜೋರಾಗಿದೆ. ಶಾಲಾ ಆವರಣ ಶೃಂಗಾರಗೊಂಡಿದ್ದು, ರಾತ್ರಿಯಲ್ಲಿ ವಿದ್ಯುತ್ ದೀಪಾಲಂಕಾರಗಳು ಕಣ್ಸೆಳೆಯುತ್ತಿದೆ. ಇಡೀ ಊರೇ ಶಾಲಾ ಸಂಭ್ರಮದ ದಿನಕ್ಕಾಗಿ ಕಾಯುತ್ತಿದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಶಾಲಾ ವಾರ್ಷಿಕೋತ್ಸವ, ಶಾಲಾ ಹಬ್ಬವನ್ನು ಆಚರಿಸಿದೆವು. ಈಗ ಆರು ವರ್ಷದ ನಂತರ ಮತ್ತೆ ನಮ್ಮ ಶಾಲಾ ಸಂಭ್ರಮ ನಡೀತಾ ಇದೆ. ಈ ಸಂಭ್ರಮವು ಜನವರಿ ಐದು ತಾರೀಕು ರವಿವಾರ ಒಂಬತ್ತು ಗಂಟೆಗೆ ಶಾಲಾ ಧ್ವಜ ಆರೋಹಣದಿಂದ ಈ ಕಾರ್ಯಕ್ರಮ ಪ್ರಾರಂಭಗೊಳ್ತದೆ. ಈ ಧ್ವಜಾರೋಹಣವನ್ನು ನಮ್ಮ ಊರ ದಾನಿಗಳು, ಈ ಶಾಲೆಯ ಎಲ್ಲ ಕಾರ್ಯಕ್ರಮಗಳಿಗೆ ಯಶಸ್ವಿಯನ್ನು ಮಾಡಲಿಕ್ಕೆ ಸಹಕಾರ ಕೊಡುವಂತಹ ನಮ್ಮ ಗೌರವಾನ್ವಿತ ಶ್ರೀಯುತ ಶಿವಶಂಕರ್ ನಾಯಕ್, ರೈತ ಬಂಧು ಮಾರುತಿಪುರ ಇವರು ನೆರವೇರಿಸಲಿಕ್ಕಿದ್ದಾರೆ. ಆನಂತರದಲ್ಲಿ ಸಭಾ ಕಾರ್ಯಕ್ರಮವು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೀಲಿಕ್ಕಿದೆ. ಈ ಒಂದು ಸಂಭ್ರಮದಲ್ಲಿ ನೂತನವಾಗಿ ರಚಿಸಲ್ಪಟ್ಟಂತಹ ಎರಡು ವಿವೇಕ ಕೊಠಡಿಗಳ ಉದ್ಘಾಟನೆ, ಅನಂತರ ರಂಗಮಂದಿರದ ಉದ್ಘಾಟನೆ ಮತ್ತು ಬೆಂಚು ಡೆಸ್ಕುಗಳ ಒಂದು ಹಸ್ತಾಂತರ, ಈ ಎಲ್ಲ ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ಎಲ್ಲರ ಒಂದು ಉಪಸ್ಥಿತಿಯಲ್ಲಿ ನಡೀಲಿಕ್ಕಿದೆ. ಇದರ ಸಿದ್ಧತೆಯಾಗಿ ಈಗಾಗಲೇ ಸುಮಾರು ಒಂದು ತಿಂಗಳಿಂದ ಎಲ್ಲ ಸಿದ್ಧತೆಗಳು ಭರದಲ್ಲಿ ಸಾಗ್ತಾ ಇದೆ. ಊರ ಮಹನೀಯರು, ಶಾಲಾ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಎಲ್ಲ ಎಸ್ ಡಿ ಎಂ ಸಿಯ ಗೌರವಾನ್ವಿತ ಸದಸ್ಯರುಗಳು, ವಿಶೇಷವಾಗಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಹಳೆ ವಿದ್ಯಾರ್ಥಿ ಸಂಘದ ಯುವ ಪ್ರತಿನಿಧಿಗಳು ಈ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಇದ್ದು ಎಲ್ಲ ಚಟುವಟಿಕೆಗಳನ್ನು, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ಅವರು ಶ್ರಮಿಸ್ತಾ ಇದ್ದಾರೆ. ಇದರ ಜೊತೆಗೆ ನಮ್ಮ ಪೋಷಕರು ಮೂರು ಹಂತದಲ್ಲಿ ಶ್ರಮದಾನದ ಕೆಲಸವನ್ನು ಮಾಡಿ ಸಿದ್ಧತೆಯನ್ನು ನಡೆಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ, ಇನ್ನೆರಡು ದಿನಗಳಲ್ಲಿ ಕೂಡ ಶ್ರಮದಾನ ಕೂಡ ಅವರ ಒಂದು ಸಹಕಾರದಲ್ಲಿ ನಡೀತಾ ಇದೆ. ಒಕ್ಕೂಟದ ಇದರೊಂದಿಗೆ ಒಕ್ಕೂಟದ ಸಂಘದವರು ಕೂಡ, ನಮ್ಮ ಮಹಿಳೆಯರು ಕೂಡ ಬಂದು ಅವರ ಸೇವೆಯನ್ನು, ಸಹಕಾರವನ್ನು ಶಾಲೆಗೆ ನೀಡಿರುತ್ತಾರೆ. ಹೀಗೆ ಈ ಒಂದು ಸಂಭ್ರಮವು, ಶಾಲಾ ಮಕ್ಕಳ ಸಂಭ್ರಮವು ಎಲ್ಲ ಗೌರವಾನ್ವಿತ ಉದಾರ ದಾನಿಗಳು, ಸಂಘ ಸಂಸ್ಥೆಗಳು, ವಿಶೇಷವಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳು ಮತ್ತು ಶಾಲಾ ಸಮಿತಿ ಮತ್ತು ಶಾಲಾ ವಾರ್ಷಿಕೋತ್ಸವ ಸಮಿತಿಯ ಒಂದು ಉಸ್ತುವಾರಿಯಲ್ಲಿ ಈ ಒಂದು ಸಂಭ್ರಮ ನಡೀತಾ ಇದೆ.
ಜನವರಿ ಐದರ ಸಂಜೆ ಸುಮಾರು ಐದು ಗಂಟೆಯಿಂದ ಸ್ಥಳೀಯ ಅಂಗನವಾಡಿ ಮಕ್ಕಳಿಂದ ಸಾಂಸ್ಕೃತಿಕ ಸಿಂಚನ ಕಾರ್ಯಕ್ರಮ ಮೂಡಿಬರಲಿದ್ದು, ಸಂಜೆ ಆರು ಗಂಟೆಯಿಂದ ಪಿಲಿಗೂಡು ಪ್ರಾಥಮಿಕ ಶಾಲಾ ಮಕ್ಕಳಿಂದ ಮನೋರಂಜನಾ ಕಾರ್ಯಕ್ರಮ ಹಾಗೂ ಭೂಕೈಲಾಸ ಎಂಬ ಪೌರಾಣಿಕ ನಾಟಕ ಪ್ರದರ್ಶನಗೊಳ್ಳಲಿದೆ. ರಾತ್ರಿ ಸುಮಾರು ಒಂಬತ್ತು ಗಂಟೆಯಿಂದ ಹಳೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ರಮೇಶ್ ಆಚಾರ್ಯ ನೂರಲ್ಬೆಟ್ಟು ರಚಿಸಿ ನಿರ್ದೇಶಿಸಿರುವ ಬಾಕಿಲ್ ದೆಪ್ಪೊಚ್ಚಿ ತುಳು ನಾಟಕ ಪ್ರದರ್ಶನಗೊಳ್ಳಲಿದೆ.
ಆತ್ಮೀಯರೇ, ಪೂರ್ವಾಹ್ನ ಹತ್ತು ಗಂಟೆಗೆ ನಮ್ಮ ಸಭಾ ಕಾರ್ಯಕ್ರಮ ಆರಂಭವಾಗ್ತದೆ. ಅಲ್ಲಿ ನಮ್ಮ ಕೆಲವು ಕೆಲವು ಗಣ್ಯರಿಗೆ, ನಮ್ಮ ದಾನಿಗಳಿಗೆ ನಾವು ಸನ್ಮಾನ ಕಾರ್ಯಕ್ರಮ ಮತ್ತು ಗುರುತಿಸುವ ಇದನ್ನು ವ್ಯವಸ್ಥೆಯನ್ನು ಇಟ್ಟುಕೊಂಡಿದ್ದೇವೆ. ಹಾಗೆಯೇ ಸಂಜೆಯ ಕಾರ್ಯಕ್ರಮ ನಮ್ಮದು ಐದು ಗಂಟೆಗೆ, ಸಂಜೆ ಐದು ಗಂಟೆಗೆ ಆರಂಭ ಆಗ್ತದೆ. ಮೊದಲಿಗೆ ಅಂಗನವಾಡಿ ಮಕ್ಕಳ ಕಾರ್ಯಕ್ರಮವು ಆರಂಭವಾಗ್ತದೆ. ತದನಂತರ ನಮ್ಮ ಹಳೆ ವಿದ್ ನಮ್ಮ ವಿದ್ಯಾರ್ಥಿಗಳು ಮತ್ತು ಹಳೆ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಾವು ಈಗಾಗಲೇ ತಯಾರಿಯನ್ನು ಒಂದು ತಿಂಗಳಿಂದಲೇ ಮಾಡಿಕೊಂಡಿದ್ದೇವೆ. ನಮ್ಮ ಈ ಹಳ್ಳಿಯ ಪ್ರತಿಭೆಗಳು ನಮ್ಮಲ್ಲಿ ಮಕ್ಕಳು ಎಲ್ಲ ಪ್ರಜ್ವಲಿಸಲಿ, ಎಲ್ಲರೂ ಅದನ್ನು ನೋಡಲಿ. ಯಾಕೆ ನಾವು ಏನು ಪ್ರೈವೇ ಖಾಸಗಿ ಶಾಲೆಗಳಲ್ಲಿ ಮಕ್ಕಳು ಯಾವ ರೀತಿಯಲ್ಲಿ ಪರ್ಫಾರ್ಮೆನ್ಸನ್ನು ಅಥವಾ ಒಂದು ಇದನ್ನು ಕಲೆಯನ್ನು ಪ್ರದರ್ಶನ ಮಾಡ್ತಾರೆ, ಅದೇ ರೀತಿ ನಮ್ಮ ಒಂದು ಸರ್ಕಾರಿ ಶಾಲೆಯಲ್ಲಿ ನಾವು ಅದನ್ನು ಮಾಡುವ ಅನ್ನುವಂಥದ್ದನ್ನು ನೋಡಿಕೊಂಡು ನಮ್ಮ ಶಿಕ್ಷಕರು ವೃಂದ ಎಲ್ಲರೂ ಕೂಡ ಇದಕ್ಕೆ ತುಂಬ ಒಂದು ತಿಂಗಳಿಂದ ಶ್ರಮಿಸಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲರೂ ಕೂಡ ಮುಖ್ಯವಾಗಿ ನಾವು ಇದರಲ್ಲಿ ನಾವು ಹಳೆ ವಿದ್ಯಾರ್ಥಿಗಳನ್ನು ಕೂಡ ಹಾಕ್ಕೊಂಡು ಅವರ ಪ್ರತಿಭೆಗಳನ್ನು ಕೂಡ ನಾವಿಲ್ಲಿ ತೋರಿಸ್ತಾ ಇದ್ದೇವೆ. ಹಾಗೇನೆ ಅವರ ಮ ನಮ್ಮ ಮಕ್ಕಳ ಒಂದು ಪುಟಾಣಿಗಳಿಂದ ನಮ್ಮ ಮಕ್ಕಳಲ್ಲಿ ನಾಟಕ ಇದನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಹಾಗೆ ಹಾಗೆ ಹಳೆ ವಿದ್ಯಾರ್ಥಿಗಳು ಕೂಡ ತನ್ನ ತನ್ನ ನಾಟಕಗಳನ್ನು ಪ್ರದರ್ಶನ ಮಾಡಲಿದ್ದಾರೆ. ಇದಕ್ಕೆ ಬೇರೆ ಅಂದರೆ ಅವರ ಪ್ರತಿಭೆಗಳನ್ನು ಒಂದು ವ್ಯಕ್ತಪಡಿಸುವಂತಹ ಸೂಕ್ತವಾದ ವೇದಿಕೆ ಇದು ನಮ್ಮ ಶಾಲೆ ಅಂತ ಹೇಳಿ ಹೇಳುವುದಕ್ಕೆ ನಾನು ಇಚ್ಛೆ ಇಚ್ಛೆ ಪಡ್ತೇನೆ. ಇದರಲ್ಲಿ ಇದಕ್ಕಿಂತ ಹಿಂದೆನೇ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹನ್ನೊಂದು ಈ ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮಲ್ಲಿ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆಲ್ಲ ನಮ್ಮ ಊರವರ, ನಮ್ಮ ಎಸ್ ಡಿ ಎಂ ಸಿ, ಮುಖ್ಯವಾಗಿ ಎಸ್ ಡಿ ಎಂ ಸಿ ಮತ್ತು ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಟ್ಟು ಎಲ್ಲರೂ ತನ್ನ ಮನೆ ಅಂತ ತಿಳ್ಕೊಂಡು ಆ ಶ್ರೀ ಶಾಲೆಯನ್ನು ಪೋಷಿಸ್ತಾ ಬಂದಿದ್ದಾರೆ. ಆ ಪೋಷಣೆಗೋಸ್ಕರವಾಗಿ ಪೋಷಿಸಿದಾಗೋಸ್ಕರವಾಗಿ ನಮ್ಮ ಶಾಲೆಯು ಈ ಮಟ್ಟಿಗೆ ಈ ಒಂದು ಪ್ರಜ್ವಲಿಸ್ತಾ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಲಿ, ಸರ್ವ ಸದಸ್ಯರು ಕೂಡ ಇದರಲ್ಲಿ ಎಲ್ಲರ ಪಾಲು ಕೂಡ ಇದೆ. ನಾವು ಕೇವಲ ಶಿಕ್ಷಕರು ಮಾತ್ರ ಸೇರಿದರೆ ಒಂದು ಶಾಲೆ ಅಂತ ಅನ್ಕೊಳ್ಳ ಅನಿಸಿಕೊಳ್ಳೋದಿಲ್ಲ. ಇಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಹೆಗಲಿಗೆ ಹೆಗಲು ಕೊಟ್ಟು ಒಂದು ದುಡಿದ ಕಾರಣ ಇವತ್ತು ನಮ್ಮ ಶಾಲೆಯು ಒಂದು ತೋಟ, ನಮ್ಮ ಕೈತೋಟ ಶಾಲೆ. ಕೈತೋಟ ನೋಡಿದರೆ ನಮಗೆ ಗೊತ್ತಾಗ್ಬೋದು ನಮ್ಮ ಈ ಶಾಲೆ ಯಾವ ಮಟ್ಟಿಗೆ ಈ ಪೋಷಕರು, ಹಳೆ ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡು ತಮ್ಮ ಶಾಲೆಯನ್ನು ಯಶಸ್ವಿಗೊಳಿಸಿದ್ದಾರೆ ಅಂತೇಳಿ ಅವರಿಗೆಲ್ಲರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಶಾಲಾ ಪರವಾಗಿ ನಾವು ವಂದನೆಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ನಮ್ಮಲ್ಲಿ ಜನ ಜನವರಿ ಐದನೇ ತಾರೀಕು ಒಂದು ನಮ್ಮ ಪುಟ್ಟ ಶಾಲೆಯಲ್ಲಿ, ಕೇವಲ ಚಿಕ್ಕ ಶಾಲೆ, ಕೇವಲ ಐವತ್ತ ನಾಲ್ಕು ಮಕ್ಕಳು ಕಲಿತಿರುವಂಥ ಶಾಲೆ, ಎಲ್ಲ ಬಡ ವಿದ್ಯಾರ್ಥಿಗಳಿರುವಂಥ ಶಾಲೆ. ಆದರೆ ನಮ್ಮಲ್ಲಿ ಶ್ರೀಮಂತಿಕೆಯಲ್ಲಿ, ಅವರ ಕಲೆಯಲ್ಲಿ ಶ್ರೀಮಂತಿಕೆ ಇರುವಂಥ ಒಂದು ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಮಕ್ಕಳ, ನಮ್ಮ ಪುಟಾಣಿ ಮಕ್ಕಳ ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಭಾಗವಹಿಸಿ ಆ ಮಕ್ಕಳನ್ನು ಆಶೀರ್ವದಿಸಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಶಾಲಾ ಮಕ್ಕಳ ಈ ಸಂಭ್ರಮದ ಕಾರ್ಯಕ್ರಮದಲ್ಲಿ ಊರವರು ಭಾಗಿಯಾಗುವಂತೆ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಇಸ್ಮಾಯಿಲ್ ಹಾಗೂ ವಾರ್ಷಿಕೋತ್ಸವ ಸಮಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಭಾರತಿ ದಯಾನಂದ ಮತ್ತು ಶಾಲಾ ನಾಯಕರಾದ ಕುಮಾರೇಶ್ ಸಿ ಅವರು ಆಮಂತ್ರಿಸಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಲಿಗೂಡು, ಬೆಳ್ತಂಗಡಿ ತಾಲೂಕು, ಕಣಿಯೂರು ಗ್ರಾಮ. ಈ ಶಾಲೆಯ ಜನವರಿ ಐದನೇ ತಾರೀಕು ಶ ಆದಿತ್ಯವಾರ ವಾರ್ಷಿಕೋತ್ಸವ ಇದೆ. ತಮಗೆಲ್ಲರಿಗೂ ಆದರದ ಸ್ವಾಗತ ಸ್ವಾಗತವನ್ನು ಹೇಳುತ್ತಾ ಎಲ್ಲರನ್ನು ಈ ಊರಿನ ಪರ ಊರಿನ ಮತ್ತು ವಿದ್ಯಾಭಿಮಾನಿಗಳು ಮತ್ತು ಎಲ್ಲರನ್ನು ಆ ಒಂದು ಸ್ವಾಗತ ಮಾಡುತ್ತಾ ಕರೆಯುತ್ತಿದ್ದೇನೆ. ಎಲ್ಲರೂ ಚಂದ ಮಾಡಿ ಬಂದು ನಮ್ಮ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ, ಊರವರ ಮತ್ತು ಹಳೆ ವಿದ್ಯಾರ್ಥಿಗಳ ನಾಟಕ ಎಲ್ಲವನ್ನು ವೀಕ್ಷಣೆ ಮಾಡಿ ನಮಗೆ ಆಶೀರ್ವದಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಲಿಗೂಡು ಇದರ ವಾರ್ಷಿಕೋತ್ಸವವು ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲಾ ಅಭಿಮಾನಿಗಳು, ಸಂಘ ಸಂಘ ಸಂಸ್ಥೆಗಳು, ಎಲ್ಲ ಪರ ಊರಿನ ಮತ್ತು ಊರಿನ ಎಲ್ಲ ಜನರು ಸೇರಿ ಒಂದು ಅಮೋಘವಾದ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇವೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಲಿಗೂಡು. ಜನವರಿ ಐದರಂದು ನಮ್ಮ ಶಾಲೆಯಲ್ಲಿ ವಾರ್ಷಿಕೋತ್ಸವ ನಡೆಯಲಿದೆ. ನಾನು ಪ್ರೀತಿಯಿಂದ ಕರೆಯುತ್ತಿದ್ದೇನೆ, ನೀವೆಲ್ಲರೂ ಬರಬೇಕು.
ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳ ಪೋಷಕರು, ಹಳೆ ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಈ ಸಂಭ್ರಮದ ಸಿದ್ಧತೆಗೆ ಕೈ ಜೋಡಿಸಿದ್ದಾರೆ. ಇಂದಿನಿಂದ ಕೇವಲ ಎರಡು ದಿನವಷ್ಟೇ ಬಾಕಿ ಇದ್ದು, ಶಾಲಾ ಪ್ರತಿಭಾ ಸಂಭ್ರಮಾಚರಣೆಯ ಸಂಪೂರ್ಣ ಕಾರ್ಯಕ್ರಮ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ನೇರ ಪ್ರಸಾರವಾಗಲಿದೆ. ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.